ನಮಸ್ಕಾರ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ನಾನಿವತ್ತು ವಾಯುವ್ಯ ಕರ್ನಾಟಕ ಮತ್ತು K S R T ಸಿಯಲ್ಲಿ ಏನು ಡ್ರೈವರ್ ಕಮ್ ಕಂಡಕ್ಟ್ರು ಮತ್ತು ಆ ಕಡೆ ಡ್ರೈವರು ಮತ್ತು ಡ್ರೈವರ್ ಕಮ್ ಕಂಡಕ್ಟ್ರ್ ಏನು ಚಾಲನಾ ಸಾರಿ ದಾಖಲಾತಿ ಪರಿಶೀಲನೆ ನಡೀತಾ ಇದೆ. ಸೊ ದಾಖಲಾತಿ ಪರಿಶೀಲನೆ ಆಗಿದ ನಂತರ ಆ, ಕೆಲವೇ ದಿನಗಳಲ್ಲಿ ಟ್ರ್ಯಾಕ್ ಟ್ರೈನಿಂಗ್ ಕೂಡ ಸ್ಟಾರ್ಟ್ ಆಗುತ್ತೆ, ಅಂದರೆ ವೃತ್ತಿ ಪರೀಕ್ಷೆ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಅರ್ಜಿ ಸಲ್ಲಿಸಿದ ಎಲ್ಲ ಅಭ್ಯರ್ಥಿಗಳಿಗೆ, ಸೊ ನಿಮ್ಮದು ವೃತ್ತಿ ಪರೀಕ್ಷೆ ಆಗಿದ್ಮೇಲೆ ಅಂದಮೇಲೆ ಡ್ರೈವಿಂಗ್ ಟೆಸ್ಟ್ ಆಗಿದ್ಮೇಲೆ ಕಂಪಲ್ಸರಿ ಎಲ್ಲರಿಗೂ ಈ ಒಂದು ಸಂಚಾರ ಸಂಕೇತಗಳು ಒಂದು ಎಂಟು ಮಾರ್ಕ್ಸು ನಿಮಗೆ ಅಲ್ಲಿ ಪ್ರಶ್ನೆಗಳಿರ್ತವೆ. ಕಂಪ್ಯೂಟ್ರಲ್ಲಿ ಸ್ಕ್ರೀನ್ ಟಚ್ ಇರುತ್ತೆ, ಪ್ರಶ್ನೆ ಬರುತ್ತೆ, ಆ ಪ್ರಶ್ನೆಗೆ ನಾಲ್ಕು ಆನ್ಸರ್ ಬರ್ತವೆ. ನೀವು ಸರಿಯಾದ ಆನ್ಸರು ಟಿಕ್ ಮಾಡಬೇಕಾಗುತ್ತೆ. ಸೊ ಎಂಟು ಪ್ರಶ್ನೆಗಳು ಸೇರಿ ನಿಮಗೆ ನಾಲ್ಕು ನಂಬರ್ ಸಿಗ್ತವೆ. ಸೊ ಈ ನಾಲ್ಕು ನಂಬರು ನೀವು ಖಂಡಿತ ಈ ಒಂದು ಪ್ರಶ್ನೆಗಳು ಅಭ್ಯಾಸ ಮಾಡಿದರೆ ಖಂಡಿತ ನಾಲ್ಕು ನಂಬರ್ ಪಡಿತೀರಿ ಅನ್ನುವ ಭರವಸೆ ನನಗಿದೆ. ನಾನು ಒಂದು ನಾಲ್ಕೈದು ವಿಡಿಯೋಗಳು ಮಾಡಿದ್ದೀನಿ ಈ ಒಂದು ಸಂಚಾರ ಸಂಕೇತಗಳದ್ದು. ಸೊ ಅವೆಲ್ಲ ವಿಡಿಯೋಗಳು ನೋಡಿರಿ, ಪ್ರಾಕ್ಟೀಸ್ ಮಾಡ್ಕೋರಿ ಫ್ರೀ ಟೈಮಲ್ಲಿ ಅಂತ ಹೇಳುತ್ತಾ, ಸೊ ಇವತ್ತು ಇನ್ನೊಂದು ಸ್ವಲ್ಪ ಸಂಚಾರ ಸಂಕೇತಗಳನ್ನು ನೋಡೋಣ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ಸ್ಪೀಡಾಗಿ ಹೇಳ್ತೀನಿ, ಸ್ವಲ್ಪ ನೀವು ಬೇಕಾದರೆ ಸ್ವಲ್ಪ ಜೂಮ್ ಮಾಡಿಕೊಂಡು ನಿಧಾನಕ್ಕೆ ನೋಡ್ಕೊಳ್ಳಿ. ಯಾಕಂದರೆ ಸ್ವಲ್ಪ ಜಾಸ್ತಿ ಕ್ವಶನ್ಗಳು ಇರೋದ್ರಿಂದ ಟೈಮ್ ಕವರ್ ಆಗಲ್ಲ. ಅದಕ್ಕೋಸ್ಕರ ಜಾಸ್ತಿ ವಿಡಿಯೋ ಆದರೆ ನಿಮಗೂ ನೋಡೋಕೆ ಬೋರ್ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ಪೀಡಾಗಿ ಹೇಳ್ತೀನಿ, ಬೇಕಾದರೆ ನೀವು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಜೂಮ್ ಮಾಡ್ಕೊಂಡು ನೋಡಿ ಅಂತ ಹೇಳುತ್ತಾ, ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ನೋಡಿ, ಈ ಚಿಹ್ನೆ ಏನನ್ನು ಸೂಚಿಸುತ್ತದೆ? ಇದರ ಸರಿಯಾದ ಆನ್ಸರ್ ಒಂದನೇದು. ಯಾವ ತರಹದ ಹಾರ್ನ್ ಬಳಸಬಹುದು? ಏರ್ ಹಾರ್ನ, ಹಲವು ಥರದ ಶಬ್ದ ಮಾಡುವ ಹಾರ್ನ್ಗಳನ್ನು ಅಥವಾ ಎಲೆಕ್ಟ್ರಿಕ್ ಹಾರ್ನ್? ಸರಿಯಾದ ಆನ್ಸರ್ ಮೂರನೇದು. ಯಾವ ರಸ್ತೆಗಳಲ್ಲಿ ರಿವರ್ಸ್ ಗೇರ್ನಲ್ಲಿ ವಾಹನ ಚಾಲನೆ ಮಾಡುವುದನ್ನು ನಿಷೇಧಿಸಿದೆ? ಸೊ ಇಲ್ಲಿ ಸರಿಯಾದ ಉತ್ತರ ಒಂದನೇದು. ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡಿ ಚಾಲಕ ಸಿಕ್ಕಿ ಹಾಕಿಕೊಂಡಾಗ ಅವನು ಯಾವ ಶಿಕ್ಷೆಗೆ ಗುರಿಯಾಗುತ್ತಾನೆ? ಸೊ ಇದು ಹಳೆಯದು ಕಾಣುತ್ತೆ ಇದು. ಸೊ ಇವಾಗ ಹೊಸದು ಅಪ್ಡೇಟ್ ಏನ ಆಗಿಲ್ಲ, ಅಲ್ಲಿ ನೋಡೋಣ. ಇದು ಸರಿಯಾದ ಆನ್ಸರ್ ಒಂದನೇದು. ನೀವು ವಾಹನ ಚಾಲನಾ ಕಲಿಕಾ ಅನುಜ್ಞಾನ ಪತ್ರ ಹೊಂದಿದ್ದರೆ, ನೋಡಿ ಪ್ರಶ್ನೆಗಳು ಓದ್ಕೊಳ್ಳಿ, ಸರಿಯಾದ ಆನ್ಸರ್ ಮೂರನೇದ್ದು. ಹಳದಿ ದೀಪ ಇರುವ ಸಂಚಾರಿ ದೀಪ ಹೊಂದಿದ ವೃತ್ತದಲ್ಲಿ ಆ ವೃತ್ತದ ಕಡೆ ಹೋಗುವ ವಾಹನ ಚಾಲಕ ಏನು ಮಾಡಬೇಕು? ಸರಿಯಾದ ಆನ್ಸರ್ ಎರಡನೇದು, ವಾಹನ ವೇಗ ಕಡಿಮೆ ಮಾಡಿ ವಾಹನ ನಿಲ್ಲಿಸಿ. ಎಲ್ಲ ಮೋಟಾರು ವಾಹನಗಳು ಹೊಂದಿರಬೇಕು, ಏನು ಹೊಂದಿರಬೇಕು? ಸರಿಯಾದ ಉತ್ತರ ಎರಡನೇದು.
ಮುಂದೆ ಹೋಗುತ್ತಿರುವ ವಾಹನದಿಂದ ಕಾಯ್ದುಕೊಳ್ಳಬೇಕಾದ ಕನಿಷ್ಠ ಅಂತರ ಎಷ್ಟು? ಸರಿಯಾದ ಆನ್ಸರ್ ಮೂರನೇದು, ವೇಗದ ಆಧಾರದ ಮೇಲೆ. ಖಾಸಗಿ ವಾಹನದಲ್ಲಿ ಕರೆದುಕೊಂಡು ಹೋಗಲು ಅನುಮತಿಸಲ್ಪಟ್ಟ ವಾಹನ ಸಾಮರ್ಥ್ಯವನ್ನು ಎಲ್ಲಿ ನಮೂದಿಸಲಾಗಿದೆ? ಸರಿಯಾದ ಉತ್ತರ ನೋಂದಣಿ ಪ್ರಮಾಣ ಪತ್ರದಲ್ಲಿ. ಯಾವ ಸಂದರ್ಭದಲ್ಲಿ ಓವರ್ಟೇಕ್ ಮಾಡುವುದನ್ನು ನಿಷೇಧಿಸಿದೆ? ಸರಿಯಾದ ಆನ್ಸರ್ ಮೂರನೇದು. ರಸ್ತೆ ಮೇಲೆ ಬಿಟ್ಟು ಬಿಟ್ಟು ಬಿಳಿ ಪಟ್ಟಿ ಹಾಕಿದರೆ ಆಗ ನೀವು ಏನು ಮಾಡ್ಬೇಕಂತೇಳಿ. ಸರಿಯಾದ ಆನ್ಸರ್ ಎರಡನೇದ್ದು. ಮಿನುಗುವ ಕೆಂಪು ಸಂಚಾರಿ ದೀಪ ಇದ್ದರೆ ಅದರ ಅರ್ಥ ಏನಂತೇಳಿ. ಸರಿಯಾದ ಉತ್ತರ ಎರಡನೇದ್ದು. ಸುರಕ್ಷಿತ ಚಾಲನೆ ಎಂದರೆ ಏನು? ಸರಿಯಾದ ಆನ್ಸರ್ ಒಂದನೇದು. ನಿಲುಗಡೆ ರೇಖೆ ಎಂದರೆ ಏನು? ಸರಿಯಾದ ಉತ್ತರ ಒಂದನೇದು. ವಾಹನದ ಇಂಜಿನ್ ಪ್ರಾರಂಭಿಸುವ ಮುನ್ನ ನಾವೇನೇನು ಚೆಕ್ ಮಾಡ್ಕೋಬೇಕು ಗಾಡಿಯಲ್ಲಿ ಅಂತೇಳಿ. ಸರಿಯಾದ ಉತ್ತರ ಒಂದನೇದು. ಮೋಟಾರ್ ಸೈಕಲ್ನ ಗರಿಷ್ಠ ವೇಗದ ಮಿತಿ? ಸರಿಯಾದ ಉತ್ತರ ಐವತ್ತು ಕಿಲೋಮೀಟರ್ ಪರ್ ಗಂಟೆ. ಶಾಲೆಗಳ ಬಳಿ ಮೋಟಾರು ಕಾರಿಗೆ ಅನುಮತಿಸಿದ ಗರಿಷ್ಠದ ವೇಗದ ಮಿತಿ? ಸರಿಯಾದ ಉತ್ತರ ಇಪ್ಪತ್ತೈದು ಕಿಲೋಮೀಟರ್. ಶಾಲೆಗಳ ಬಳಿ ಮೋಟಾರ್ ಸೈಕಲ್ಗೆ ಅನುಮತಿಸಿದ ಗರಿಷ್ಠ ವೇಗದ ಮಿತಿ? ಸರಿಯಾದ ಉತ್ತರ ಒಂದನೇದು. ಲಾರಿ ಲೋಡ್ ಆದಾಗ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತೇಳಿ. ಸರಿಯಾದ ಉತ್ತರ ಇಲ್ಲಿ ಎರಡನೇದು. ಸರಕು ಸಾಗಣೆ ವಾಹನದ ಹಿಂಬದಿಯಲ್ಲಿ ಇರಬಹುದಾದ ಸರಕಿನ ಗರಿಷ್ಠ ಉದ್ದದ ಮಿತಿ? ಸರಿಯಾದ ಉತ್ತರ ಎರಡನೇದು. ನಗರದಲ್ಲಿ ಭಾರೀ ಮೋಟಾರು ವಾಹನಗಳು ನಿಯಮಾನುಸಾರ ಚಲಿಸಬಹುದಾದ ಗರಿಷ್ಠ ವೇಗದ ಮಿತಿ ನಲವತ್ತೈದು ಕಿಲೋಮೀಟರ್ ಪರ್ ಅವರ್. ನಿಯಮಾನುಸಾರ ಎಳೆದೊಯ್ಯುವ ಹಾಗೂ ಎಳೆದೊಯ್ಯಲ್ಪಡುವ ವಾಹನದ ಮಧ್ಯದಲ್ಲಿನ ಗರಿಷ್ಠ ದೂರದ ಮಿತಿ ಐದು ಮೀಟರ್. ನಗರದಲ್ಲಿ ಮೋಟಾರು ಸೈಕಲು ನಿಯಮಾನುಸಾರ ಚಲಿಸಬಹುದಾದ ಗರಿಷ್ಠ ವೇಗದ ಮಿತಿ ಗಂಟೆಗೆ ನಲವತ್ತು ಕಿಲೋಮೀಟರ್. ನಿಯಮಾನುಸಾರ ಒಂದು ಟೋಯಿಂಗ್ ವಾಹನಕ್ಕೆ ನಿಗದಿಪಡಿಸಿರುವ ಗರಿಷ್ಠ ವೇಗದ ಮಿತಿ ಗಂಟೆಗೆ ಇಪ್ಪತ್ತ್ನಾಲ್ಕು ಕಿಲೋಮೀಟರ್. ಮೋಟಾರ್ ಸೈಕಲನ್ನು ಗಂಟೆಗೆ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸಬಹುದಾದ ಸಂದರ್ಭ ಯಾವುದೇ ಸಂದರ್ಭದಲ್ಲಿ ಚಲಿಸುವುದಿಲ್ಲ. ನಗರದಲ್ಲಿ ರಾತ್ರಿಯ ವೇಳೆ ಮೋಟಾರ್ ಸೈಕಲನ್ನು ಗಂಟೆಗೆ ನಿಯಮಾನುಸಾರವಾಗಿ ಚಲಿಸಬಹುದಾದ ಗರಿಷ್ಠ ವೇಗದ ಮಿತಿ ಗಂಟೆಗೆ ಮೂವತ್ತು ಕಿಲೋಮೀಟರ್. ಸರಕು ಸಾಗಣೆ ವಾಹನವು ನಿಯಮಾನುಸಾರವಾಗಿ ಹೊತ್ತೊಯ್ಯಲು ಅನುಮತಿಸಿರುವ ತೂಕ ರಹದಾರಿಗೆ ಅನ್ವಯ ನೀಡಿರುವ ಅನುಮತಿಯಂತೆ. ಶಾಲೆಗಳ ಹತ್ತಿರ ಆಟೋ ರಿಕ್ಷಾ ವಾಹನಗಳು ನಿಯಮಾನುಸಾರವಾಗಿ ಚಲಿಸಬಹುದಾದ ಗರಿಷ್ಠ ವೇಗದ ಮಿತಿ ಗಂಟೆಗೆ ಇಪ್ಪತ್ತೈದು ಕಿಲೋಮೀಟರ್. ಶಾಲೆಗಳ ಹತ್ತಿರ ಲಘು ಮೋಟಾರು ವಾಹನಗಳು ನಿಯಮಾನುಸಾರವಾಗಿ ಚಲಿಸಬಹುದಾದ ಗರಿಷ್ಠ ವೇಗದ ಮಿತಿ ಗಂಟೆಗೆ ಇಪ್ಪತ್ತೈದು ಕಿಲೋಮೀಟರ್. ಆಟೋ ರಿಕ್ಷಾ ನಿಯಮಾನುಸಾರವಾಗಿ ಚಲಿಸಬಹುದಾದ ಗರಿಷ್ಠ ವೇಗದ ಮಿತಿ ಗಂಟೆಗೆ ನಲವತ್ತು ಕಿಲೋಮೀಟರ್. ಹತ್ತೊಂಬತ್ತು ನೂರ ಎಂಬತ್ತೆಂಟರ ಕೇಂದ್ರ ಮೋಟಾರು ವಾಹನಗಳ ಕಾಯ್ದೆ ಕಲಂ ನೂರ ಹನ್ನೆರಡರ ಪ್ರಕಾರ ವೇಗದ ಮಿತಿಯನ್ನು ಮೀರುವಂತಿಲ್ಲ, ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡುವಂತಿಲ್ಲ, ತೆರಿಗೆ ಪಾವತಿಸದೆ ವಾಹನವನ್ನು ರಸ್ತೆಯಲ್ಲಿ ಉಪಯೋಗಿಸಬಾರದು. ಸರಿಯಾದ ಉತ್ತರ ವೇಗದ ಮಿತಿ ಮೀರುವಂತಿಲ್ಲ. ಹತ್ತೊಂಬತ್ತು ನೂರ ಎಂಬತ್ತೆಂಟರ ಕೇಂದ್ರ ಮೋಟಾರು ವಾಹನಗಳ ಕಾಯ್ದೆ ಕಲಂ ನೂರ ಹದಿಮೂರರ ಪ್ರಕಾರ ಚಾಲಕನು ಯಾವಾಗ ವಾಹನವನ್ನು ಚಾಲನೆ ಮಾಡುವಂತಿಲ್ಲವೆಂದು ನಿಗದಿಪಡಿಸಲಾಗಿದೆ? ಅನುಮತಿಗಿಂತಲೂ ಹೆಚ್ಚಿನ ಭಾರ ಹೇರಿದ ನಂತರ. ಮೆರವಣಿಗೆ ಸ್ಥಳಗಳಲ್ಲಿ ನಿಯಮಾನುಸಾರ ವಾಹನಗಳು ಚಲಿಸಬಹುದು. ಗರಿಷ್ಠ ವೇಗದ ಮಿತಿ ಗಂಟೆಗೆ ಹದಿನೈದು ಕಿಲೋಮೀಟರ್. ಸರಕು ಸಾಗಣೆ ವಾಹನದಲ್ಲಿ ನೆಲಮಟ್ಟದಿಂದ ಹೇರಬಹುದಾದಂಥ ಸರಕಿನ ಎತ್ತರದ ಮಿತಿ ತ್ರೀ ಪಾಯಿಂಟ್ ಏಟ್ ಮೀಟರ್ ಮೀರುವಂತಿಲ್ಲ. ಶಾಲೆಗಳ ಹತ್ತಿರ ಭಾರೀ ಮೋಟಾರು ವಾಹನಗಳು ನಿಯಮಾನುಸಾರವಾಗಿ ಚಲಿಸಬಹುದಾದ ಗರಿಷ್ಠ ವೇಗದ ಮಿತಿ ಗಂಟೆಗೆ ಹದಿನೈದು ಕಿಲೋಮೀಟರ್. ಶಾಲೆಗಳ ಹತ್ತಿರ ಭಾರೀ ಪ್ರಯಾಣಿಕರ ವಾಹನಗಳು ನಿಯಮಾನುಸಾರವಾಗಿ ಚಲಿಸಬಹುದಾದ ಗರಿಷ್ಠ ವೇಗದ ಮಿತಿ ಗಂಟೆಗೆ ಹದಿನೈದು ಕಿಲೋಮೀಟರ್. ಹತ್ತೊಂಬತ್ತು ನೂರ ಎಂಬತ್ತೆಂಟರ ಕೇಂದ್ರ ಮೋಟಾರು ವಾಹನಗಳ ಕಾಯ್ದೆ ಕಲಂ ನೂರ ಇಪ್ಪತ್ತೊಂಬತ್ತರ ಪ್ರಕಾರ ಚಾಲಕನು ಮೋಟಾರು ಸೈಕಲನ್ನು ಚಾಲನೆ ಮಾಡುವಾಗ ಏನು ಮಾಡಬೇಕು? ಶಿರಸ್ತ್ರಾಣ ಅಂದರೆ ಹೆಲ್ಮೆಟ್ ಧರಿಸಿರಬೇಕು. ಶಾಲೆಗಳ ಹತ್ತಿರ ಮಧ್ಯಮ ಮೋಟಾರು ವಾಹನಗಳು ನಿಯಮಾನುಸಾರವಾಗಿ ಚಲಿಸಬಹುದಾದ ಗರಿಷ್ಠ ವೇಗದ ಮಿತಿ ಗಂಟೆಗೆ ಹದಿನೈದು ಕಿಲೋಮೀಟರ್. ಭಾರೀ ಮೋಟಾರು ವಾಹನ ನಿಯಮಾನುಸಾರ ಚಲಿಸಬಹುದಾದ ಗರಿಷ್ಠ ವೇಗದ ಮಿತಿ ಗಂಟೆಗೆ ಅರವತ್ತೈದು ಕಿಲೋಮೀಟರ್. ಸಂಚಾರ ದೀಪದ ನಿಯಂತ್ರಣದಲ್ಲಿರುವ ರಸ್ತೆಯ ಮಧ್ಯಂತರದಲ್ಲಿ ನೀವು ಯು ತಿರುವು ಪಡೆಯಲು ಇಚ್ಛಿಸಿದ್ದಲ್ಲಿ ಸರಿಯಾದ ಆನ್ಸರ್ ರಸ್ತೆ ಮಧ್ಯಂತರದಲ್ಲಿ ಪೊಲೀಸ್ ಸಿಬ್ಬಂದಿ ಇದ್ದಲ್ಲಿ ತಿರುವು ಪಡೆಯಬಹುದು. ಅಡ್ಡಾದಿಡ್ಡಿ ಚಾಲನೆಯು ದ್ವಿಚಕ್ರ ವಾಹನದ ಚಾಲಕರಿಗೆ ಅಪಾಯಕಾರಿ, ಎಲ್ಲ ಸಮಯದಲ್ಲೂ ಎಲ್ಲ ರೀತಿಯ ವಾಹನ ಚಾಲಕರಿಗೆ ಅಪಾಯಕಾರಿ, ನಾಲ್ಕು ಚಕ್ರ ವಾಹನ ಚಾಲಕರಿಗೆ ಅಪಾಯಕಾರಿ. ಸರಿಯಾದ ಆನ್ಸರ್ ಎರಡನೇದ್ದು. ನೀವು ಉದ್ದ ಇಳಿಜಾರಿನ ಪ್ರದೇಶದಲ್ಲಿರುತ್ತೀರಿ. ವಾಹನದ ವೇಗವನ್ನು ಹಿಡಿತದಲ್ಲಿಟ್ಟುಕೊಳ್ಳಲು ಸಹಾಯವಾಗಲು ನೀವು ಏನು ಮಾಡಬೇಕು? ಕಡಿಮೆ ವೇಗದ ಗೇರಿಗೆ ಬದಲಾವಣೆ ಮಾಡುವುದು ಸರಿಯಾದ ಆನ್ಸರ್. ಕಲಿಕಾ ಚಾಲಕರನ್ನು ಮೇಲುಸ್ತುವಾರಿ ಮಾಡಲು ನೀವು ಏನು ಮಾಡಬೇಕು? ಅನುಮೋದಿತ ಚಾಲನಾ ತರಬೇತುದಾರರಾಗಿರಬೇಕು. ದ್ವಿಚಕ್ರ ವಾಹನವನ್ನು ಚಾಲನೆ ಮಾಡುವಾಗ ಶಿರಸ್ತ್ರಾಣ ಹೆಲ್ಮೆಟ್ ಧರಿಸುವುದು ಅವಶ್ಯಕತೆ ನಿಮ್ಮ ವೈಯಕ್ತಿಕ ಸುರಕ್ಷತೆಗಾಗಿ. ನಿಮ್ಮ ವಾಹನದಲ್ಲಿ ಯಾವಾಗ ಶಬ್ದ ಮಾಡಬೇಕು?
ನಿಮ್ಮ ವಾಹನಕ್ಕೆ ದಾರಿ ಬಿಡಲು. ಪ್ರಯಾಣಿಕರನ್ನು ಇಳಿಸಲು ಅಥವಾ ಹತ್ತಿಸಿಕೊಳ್ಳಲು ನಿಲ್ಲಿಸಲಾಗಿರುವ ಬಸ್ಸಿನ ಹಿಂದೆ ಇರುವಾಗ ನೀವು ಏನು ಮಾಡಬೇಕು? ತಾಳ್ಮೆಯಿಂದ ಹಿಂದೆ ಕಾಯಬೇಕು. ರಾತ್ರಿಯ ವೇಳೆಯಲ್ಲಿ ನೀವು ಒಂದು ಕಾರನ್ನು ಓವರ್ಟೇಕ್ ಮಾಡುವಾಗ ಖಾತ್ರಿಪಡಿಸಿಕೊಳ್ಳಬೇಕಾದದ್ದು? ವಾಹನವನ್ನು ಓವರ್ಟೇಕ್ ಮಾಡುವಾಗ ಹೆಡ್ಲೈಟ್ ಬೆಳಕನ್ನು ಪ್ರಖರಗೊಳಿಸುವುದು. ರಸ್ತೆ ಮಧ್ಯಪಥವು ಗಂಟೆಗೆ ನಲವತ್ತು ಕಿಲೋಮೀಟರ್ ವೇಗ ಸಂಚಾರಕ್ಕೆ. ಜೀಬ್ರಾ ಕ್ರಾಸಿಂಗ್ನಲ್ಲಿ ಪಾದಚಾರಿಗಳು ರಸ್ತೆ ದಾಟಲು ಕಾಯುತ್ತಿರುವುದರಿಂದ ನೀವು ನಿಮ್ಮ ವಾಹನವನ್ನು ನಿಲ್ಲಿಸುತ್ತೀರಿ. ಪಾದಚಾರಿಗಳು ರಸ್ತೆ ದಾಟಲು ಪ್ರಾರಂಭಿಸುವುದಿಲ್ಲ. ಆಗ ನೀವು ಏನು ಮಾಡ್ತೀರಿ? ಸರಿಯಾದ ಉತ್ತರ ತಾಳ್ಮೆಯಿಂದ ಕಾಯುತ್ತೀರಿ. ನಿಮ್ಮ ವಾಹನವನ್ನು ನಿಲ್ಲಿಸಬೇಕಾದ ಸಂದರ್ಭದಲ್ಲಿ ಏನು ಮಾಡ್ತೀರಿ? ನಿಯಮಾನುಸಾರ ಸುರಕ್ಷಿತ ಸ್ಥಳದಲ್ಲಿ ನಿಲ್ಲಿಸ್ತೀರಿ. ಮಂಜು ಆವರಿಸಿದ ಸಂದರ್ಭದಲ್ಲಿ ಪ್ರಖರವಾದ ದೀಪಗಳನ್ನು ಬೆಳಗಿಸುವುದು ಪ್ರತಿಬಿಂಬಿಸುವುದರಿಂದ ಕೆಟ್ಟ ಪರಿಣಾಮ ಉಂಟಾಗಬಹುದು. ನಿಮ್ಮ ವಾಹನದ ದೀಪಗಳ ಪ್ರಖರತೆಯನ್ನು ಕಡಿಮೆಗೊಳಿಸುವುದು ಅವಶ್ಯಕವಾಗಿರುತ್ತದೆ ಮಂಜು ಆವರಿಸಿದಾಗ. ನೀವು ವಾಹನವನ್ನು ಚಾಲನೆ ಮಾಡುತ್ತಿರುವಾಗ ಒಂದು ವಾಹನವು ಹಿಂದಿನಿಂದ ವೇಗವಾಗಿ ದೀಪಗಳನ್ನು ಪ್ರಖರಿಸಿಕೊಂಡು ಬಂದಾಗ ನೀವೇನು ಮಾಡಬೇಕು ಅಂತ. ಸರಿಯಾದ ಉತ್ತರ ಸುರಕ್ಷಿತವಾಗಿದ್ದಲ್ಲಿ ಆ ವಾಹನದ ಓವರ್ಟೇಕ್ ಮಾಡಿಕೊಂಡು ಮುಂದೆ ಸಾಗಲು ಅನುವು ಮಾಡಿಕೊಡಬೇಕು. ಮಳೆಯ ಸಂದರ್ಭದಲ್ಲಿ ಚಾಲನೆ ಮಾಡುವಾಗ ನಿಮ್ಮ ಮುಂದಿನ ವಾಹನದಿಂದ ಹೆಚ್ಚು ಅಂತರ ಏಕೆ ಕಾಯ್ದುಕೊಳ್ಳಬೇಕು? ಅಚಾನಕ್ಕಾಗಿ ವಾಹನ ದಿಕ್ಕು ಬದಲಾಯಿಸುವುದಿದ್ದಲ್ಲಿ, ಮುಂದಿನ ವಾಹನದ ಮಂಜಿನ ದೀಪಗಳು ನಿಮಗೆ ತೊಂದರೆಯನ್ನುಂಟು ಮಾಡುವಂತಿದ್ದಲ್ಲಿ, ಮುಂದಿನ ವಾಹನವು ಅಚಾನಕ್ಕಾಗಿ ನಿಂತು ಸರಿಯಾಗಿ ಗೋಚರಿಸದಿರುವುದರಿಂದ. ಸರಿಯಾದ ಉತ್ತರ ಇಲ್ಲಿ ಮೂರನೇದಾಗಿತ್ತು. ಸೊ ನಾವು ಈ ರಸ್ತೆ ಸಂಚಾರ ಸಂಕೇತಗಳನ್ನು ಒಂದು ಮೂರು ಪ್ರಕಾರವಾಗಿ ವಿಂಗಡಿಸಬಹುದಾಗುತ್ತದೆ. ಸೊ ವಿಂಗಡಿಸಿದ್ದಾರೆ. ಸೊ ಅವು ಯಾವುವು ಅಂದರೆ, ಒಂದನೇದು ಕಡ್ಡಾಯ ಚಿಹ್ನೆ, ಆಮೇಲೆ ಎಚ್ಚರಿಕೆ ಚಿಹ್ನೆ, ಆಮೇಲೆ ಮಾಹಿತಿ ಚಿಹ್ನೆ. ಸೊ ಕಡ್ಡಾಯ ಚಿಹ್ನೆದಾಗ ಏನೇನು ಬರ್ತಾವ ಅಂತಂದರೆ, ಈ ನೋ ಎಂಟ್ರಿ, ಒನ್ ವೇ, ಎಲ್ಲ ವಾಹನ ನಿಷೇಧ, ಆಮೇಲೆ ಟ್ರಕ್ ನಿಷೇಧ, ಆಮೇಲೆ ಎತ್ತಿನ ಗಾಡಿ ಕೈ ಎತ್ತಿನ ಗಾಡಿ ನಿಷೇಧ, ಕೈಗಾಡಿ ನಿಷೇಧ, ಆಮೇಲೆ ಎಡ ತಿರುವು ನಿಷೇಧ, ಬಲ ತಿರುವು ನಿಷೇಧ, ಹಾರನ್ ನಿಷೇಧ, ಆಮೇಲೆ ಸ್ಪೀಡ್ ಲಿಮಿಟು, ಆಮೇಲೆ ಯೂ ಟರ್ನ್ ನಿಷೇಧ, ಆಮೇಲೆ ಎತ್ತರ ಇಂತಿಷ್ಟೇ ಇರಬೇಕು, ಉದ್ದ ಇಂತಿಷ್ಟೇ ಇರಬೇಕು, ಅಗಲ ಇಂತಿಷ್ಟೇ ಇರಬೇಕು, ಆಮೇಲೆ ಕಡ್ಡಾಯವಾಗಿ ಹಾರನ್ ಮಾಡಿ, ಆಮೇಲೆ ಕಡ್ಡಾಯವಾಗಿ ಇದು ಬಸ್ ನಿಲ್ದಾಣ. ಹೀಗೆ ಹಲವಾರು ಒಂದು ಸಂಕೇತಗಳು ನಾವು ಕಡ್ಡಾಯ ಚಿಹ್ನೆಯಲ್ಲಿ ನೋಡ್ಬೋದು. ಸೊ ಈ ಕಡ್ಡಾಯ ಚಿಹ್ನೆಗಳು ರೌಂಡ್ ಶೇಪಲ್ಲಿ ಇರ್ತವೆ. ಆಮೇಲೆ ಎಚ್ಚರಿಕೆ ಚಿಹ್ನೆಗಳು. ಎಚ್ಚರಿಕೆ ಚಿಹ್ನೆಗಳು ಏನಪ್ಪ ಅಂತಂದರೆ, ಎಡ ಮತ್ತು ಬಲ ಹೇರ್ ಪಿನ್ ಬೆಂಡು, ಆಮೇಲೆ ಮುಂದೆ ಇಕ್ಕಟ್ಟಾದ ರಸ್ತೆ ಇದೆ, ಆಮೇಲೆ ಬೀಳುವ ಬಂಡೆಗಳು, ಆಮೇಲೆ ಕಾರ್ಮಿಕರು ಕೆಲಸ ನಿರತರಾಗಿದ್ದಾರೆ, ಆಮೇಲೆ ಮುಂದೆ ರಸ್ತೆ ವಿಭಜನೆ ಇದೆ, ಆಮೇಲೆ ಮುಂದೆ ಕಿರಿದಾದ ಸೇತುವೆ ಇದೆ, ಆಮೇಲೆ ಜಾರು ರಸ್ತೆ, ಆಮೇಲೆ ಸಡಿಲವಾದ ಜಲ್ಲಿಕಲ್ಲುಗಳು, ಆಮೇಲೆ ಶಾಲೆ ಮುಂದಿದೆ, ಆಮೇಲೆ ವೈ you Y rho Y ಛೇದ್ ರೋಡ್ ಇದೆ ಮುಂದೆ, ಆಮೇಲೆ ಮೇನ್ ರೋಡ್ ಮುಂದೆ ಇದೆ, ಆಮೇಲೆ ಒರಟು ರಸ್ತೆ ಇದೆ, ಆಮೇಲೆ ರೈಲ್ವೆ ಕ್ರಾಸಿಂಗ್ ಇದೆ ಮುಂದೆ. ಹೀಗೆ ಹಲವಾರು ಇದು ಒಂದು ಸಿಗ್ನಲ್ಗಳು ಈ ಎಚ್ಚರಿಕೆ ಚಿಹ್ನೆದಲ್ಲಿ ಇದೇ ಥರ ಬರ್ತವೆ. ಸೊ ನೆಕ್ಸ್ಟ್ ಮುಂದಿಂದ ಯಾವುದಂದರೆ ಮಾಹಿತಿ ಚಿಹ್ನೆಗಳು. ಏನಪ್ಪ ಮಾಹಿತಿ ಚಿಹ್ನೆಗಳು ಅಂತಂದರೆ ಇವು ಬಂದು ಮುಂದೆ ಯಾವ ಥರ ಇರ್ತಾವೆ ಅಂತಂದರೆ ಸಾರ್ವಜನಿಕ ದೂರವಾಣಿ, ಆಸ್ಪತ್ರೆ ಮುಂದಿದೆ, ಉಪಹಾರ ಕೇಂದ್ರಗಳು ಮುಂದಿದ್ದಾವೆ, ಆಮೇಲೆ ವಿಶ್ ವಿಶ್ರಾಂತಿ ಗೃಹ ಮುಂದಿದೆ, ಆಮೇಲೆ ಪ್ರಥಮ ಚಿಕಿತ್ಸೆ ಮುಂದಿದೆ ಹಾಸ್ಪಿಟಲು, ಆಮೇಲೆ ಪಾರ್ಕಿಂಗ್ ವ್ಯವಸ್ಥೆ ಲೆಫ್ಟಲ್ಲಿದೆ, ರೈಟಲ್ಲಿದೆ, ಆಟೋ ಆಟೋ ಪಾರ್ಕಿಂಗು, ಆಮೇಲೆ ಟ್ರಕ್ ಪಾರ್ಕಿಂಗು, ಆಮೇಲೆ car parking, cycle motor parking ಮುಂದಿದೆ. ಹೀಗೆ ಆಮೇಲೆ ಮಂಗಳೂರು ಹತ್ತು ಕಿಲೋಮೀಟ್ರು, ಆಮೇಲೆ ಬೆಂಗಳೂರು ಇಪ್ಪತ್ತು ಕಿಲೋಮೀಟ್ರು, ಮೈಸೂರು ಎಂಬತ್ತು ಕಿಲೋಮೀಟ್ರು, ಆಮೇಲೆ ಕಲಬುರಗಿ ಇನ್ನೂರು ಕಿಲೋಮೀಟ್ರು. ಈ ರೀತಿ ಮಾಹಿತಿ ಚಿಹ್ನೆಗಳು ನಾವು ಈ ಥರ ಮೂರು ಪ್ರಕಾರವಾಗಿ ನೋಡ್ಬೋದು. ಸೊ ಹೀಗೆ ನಾನು ಹಲವಾರು ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ, ಒಂದು ಐದಾರು ವಿಡಿಯೋಗಳನ್ನು ಮಾಡಿದ್ದೀನಿ. ಸೊ ಇವುಗಳಿಗೆ ಇಂಗ್ಲೀಷಲ್ಲಿ ಯಾವ ಥರನೂ ಕೇಳ್ತಾರೆ ಅಂತೇಳಿ ಸೊ ಅದೊಂದು ವಿಡಿಯೋನು ಮಾಡ್ತೀನಿ. ಸೊ ನನ್ನ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೂ ಹೊಸಬರು ಯಾರನ್ನ ಇದ್ದರೆ ಚಾನಲನ್ನು subscribe ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ಗಳು ಓದ್ಕೊಳ್ಳಿ, ಅವ್ರಿಗೂ ಸ್ವಲ್ಪ ಗೊತ್ತಾಗಲಿ, ಅವ್ರಿಗೂ ಮಾಹಿತಿ ಗೊತ್ತಾಗಲಿ. ಸೊ ಎಲ್ಲರಿಗೂ ಮಾಹಿತಿ ಗೊತ್ತಾಗಿ ಎಲ್ಲರನ್ನೂ ಈ ಒಂದು ದಾಖಲೆ ಪರಿಶೀಲನೆ ಮುಗಿದ ತಕ್ಷಣ ನೀವು ಏನು ಚಾಲನಾ ವೃತ್ತಿ ಪರೀಕ್ಷೆಗೆ ಹೋಗ್ತೀರೋ ಆ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಸಂಚಾರಿ ಸಂಕೇತಗಳಲ್ಲಿ ನಾಲ್ಕಕ್ಕೂ ನಾಲ್ಕು ನಂಬರು ಎಲ್ಲರೂ ತಗೊಳ್ಳಿ ಅನ್ನೋದೇ ನಮ್ಮದು ಉದ್ದೇಶದಿಂದ ಸೊ ನಾನು ಈ ಒಂದು ಸಂಚಾರಿ ಸಂಕೇತಗಳದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಮಾಹಿತಿ ಇಷ್ಟ ಆಗಿದರೆ ಮತ್ತೊಮ್ಮೆ ಒಂದು ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ ಅಂತ ಹೇಳುತ್ತಾ, ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಮತ್ತು ಬೇರೆ ಏನಾದರೂ ಮಾಹಿತಿ ಬೇಕಾದರೆ ದಯವಿಟ್ಟು ಕಮೆಂಟಲ್ಲಿ ಕೇಳಿ. ಸೊ ನನ್ನ ತಿಳಿದ ಮಟ್ಟಿಗೆ ನಾನು ನಿಮಗೆ ಮಾಹಿತಿ ಕೊಡ್ತೇನೆ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.